ಇವತ್ತು ನಮ್ಮ ಗಾಡಿದು ಏನೋ ಒಂಥರ ಲುಕ್ ಅಪ್ಗ್ರೇಡ್ ಆಗಿರೋ ಥರ ಕಾಣ್ತಾ ಇಲ್ವಾ? ಸೊ ಹಂಗೆ ತಿಳ್ಕೊಬೇಡಿ, ನಾನೇನು ಅಪ್ಗ್ರೇಡ್ ಮಾಡಿಲ್ಲ. ಒಂದು ಮೊಬೈಲ್ ಹೋಲ್ಡರ್ ಒಂದು ಹಾಕಿದ್ದೀನಿ. ಆಮೇಲೆ ಇದಕ್ಕೇನಂತಾರೆ, ಪುಟ್ ರೋಸ್ಟ್ ಅಂತ ಹೇಳ್ಬೋದಾ? ಪುಟ್ ರೋಸ್ಟ್ ಒಂದು. ಆಮೇಲೆ ಸೀಟ್ ಕವರು, ಇದು ಅಟ್ಲಾಸ್ ಸೈಕಲ್ದು ಸೀಟ್ ಕವರು. ಸೊ ಏನು ಅಪ್ಗ್ರೇಡ್ ಇಲ್ಲ. ಸೊ ಆಫ್ ರೋಡಿಂಗು ಕೆಸರಲ್ಲಿ ಬಂದಲ್ಲ, ಮಡ್ ಕ್ರಾಸ್ ಆಗಿದೆಯಲ್ಲ, ಅದಕ್ಕೆ ಈ ಥರ ಕಾಣ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ಸೊ ಲೊಕೇಶನ್ನು ಆ ಥರ ಇದೆ, ಬ್ಯಾಕ್ಗ್ರೌಂಡು ಎಲ್ಲ. So hello guys, welcome back to the new video. ಇವತ್ತಿನ ವಿಡಿಯೋ ನಮ್ಮ ಸೈಕಲ್ ಇದೇ ಇದೆ. ಸೊ ಏನಪ್ಪ ಅಂತಂದರೆ, ನಮ್ಮ ಸೈಕಲ್ಗೆ ಒಂದು ಹೆಸರಿಡಬೇಕು. ಏನಂತ ಇಡುವ ಹೆಸರು? ಸೊ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದೆ, ಕೆಲವರು ಭಾಳ ಚೆನ್ನಾಗಿ ಕಮೆಂಟ್ನ ಹಾಕಿದ್ರಿ, ಅಲ್ಲ ರೀಲ್ ಇದು ಸ್ಟೋರಿ ಹಾಕಿದ್ದೆ ಅದರಲ್ಲಿ. ಇನ್ನೂ ಕೆಲವರು ಬ್ಯಾಡ್ ಕೆಟ್ಟದಾಗಿ ಹಾಕಿದ್ರಿ. ಸೊ ಅವ್ರಿಗೇನು ಬೇಜಾರಿಲ್ಲ, ನನಗೇನು ಬೇಜಾರಿಲ್ಲ, ಅವರು ಆ ಥರ ಹಾಕಿದ್ದಾರೆ ಅಂತ ಅವರಿಗೂ thanks. ಮತ್ತು ಹೆಸ್ರನ್ನ ಕಮೆಂಟ್ ಮಾಡಿದವ್ರಿಗೂ ತುಂಬ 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 thanks. So ನಾನು ಫೈನಲಿ ಒಂದು ಹೆಸ್ರನ್ನ ಫೈನಲ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ಈ ಒಂದು ಸೈಕಲ್ ಹೆಸರು ಏನಿಡ್ಬೋದು? ಎಕ್ಸ್ಪೆಕ್ಟೇಷನ್ ಏನಾದ್ರು ಇದೆಯಾ? ಬೇಗ ಕಮೆಂಟ್ ಮಾಡಿ ಎಕ್ಸ್ಪೆಕ್ಟೇಷನ್ ಏನಾದರೂ ಇದ್ದರೆ. ಅದೆಲ್ಲಕ್ಕಿಂತ ಮುಂಚೆ ನಾನಿವತ್ತು ಎಲ್ಲಿದ್ದೀನಪ್ಪ ಅಂತಂದರೆ, ನಮ್ಮೂರಿನ the world famous. So ಇದು ಒಂದು ದೇವಸ್ಥಾನ. ಸೊ ಇದು ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ. ಆ ಗುಡ್ಡ ಬೆಟ್ಟದ ಸೈಡಲ್ಲಿ ಒಂದು ಚಿಕ್ಕದಾಗಿ ಕಟ್ಟೆ ಥರ ಇರುತ್ತೆ, ಅದ್ರ ಕಟ್ಟೆ ಸೈಡಲ್ಲಿ ಒಂದು ದೇವಸ್ಥಾನ ಇರುತ್ತೆ. ಸೊ ನಮ್ಮೂರಲ್ಲೂ ಇದೆ ಅದು. ಸೊ ಈ ಒಂದು ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಆರೇಕಂಡಿ ಭೂತಪ್ಪ ಸ್ವಾಮಿ ದೇವಸ್ಥಾನ ಅಂತ. ಸೊ ಈ ಒಂದು ದೇವಸ್ಥಾನನ ಫಸ್ಟು ರಿವ್ಯೂ ಮಾಡಲ್ಲ. ಸೊ ರಿವ್ಯೂ ಯಾಕೆ, ರಿವ್ಯೂ ಆಲ್ರೆಡಿ ಅದೆಲ್ಲ ತುಂಬ ಚೆನ್ನಾಗೇ ಇದೆ. ಫಸ್ಟ್ ಅದನ್ನ ಎಕ್ಸ್ಪ್ಲೋರ್ ಮಾಡುವ, ಆಮೇಲೆ ನಮ್ಮ ಸೈಕಲ್ಗೆ ಹೆಸರಿಡೋದು, ನಾಮಕರಣ ಮಾಡೋದು ಏನೆಲ್ಲ ಆಮೇಲೆ ಮಾಡುವ. ಫಸ್ಟು ಬನ್ನಿ, ದೇವ್ರ ದರ್ಶನ ಮಾಡ್ಕೊಂಬರುವ ಹೋಗಿ. ಫಸ್ಟು ಚಪ್ಪಲಿ ಇಲ್ಲಿ ಬಿಡುವ. ಸೊ ನನ್ನ ಔಟ್ಫಿಟ್ಟಿಗೂ ನನ್ನ ಚಪ್ಪಲಿಗೂ ಮ್ಯಾಚಿಂಗೇ ಇಲ್ಲ ಗುರು. ಯಾವ ಥರ ಔಟ್ಫಿಟ್ ಇದೆ, ಚಪ್ಪಲಿ ನೋಡಿದ್ರೆ ಯಾವ ಹಾಕೊಂಬಂದ್ಬಿಟ್ಟೆ. ಸೊ ಹಳೇವು ಏನಾಗಲ್ಲ ಅಂತ ಹಾಕೊಂಬಂದೆ ಕೆಸರಲ್ಲಿ. ಸೊ ಮ್ಯಾಚೇ ಆಗ್ತಿಲ್ಲ ಅಂದ್ಕೊಂಬಿಡ್ರಿ. ಸೊ ಬನ್ನಿ, ಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗುವ. ಒಳ್ಳೇದು ಮಾಡಪ್ಪ. ಯಾರೋ ರೀಸೆಂಟಾಗಿ ಹೂವು ಬೇರೆ ಕಟ್ಟೋಗಿದ್ದಾರೆ. ರೀಸೆಂಟಾಗಿ ಪೂಜೆ ಮಾಡಿರ್ಬೇಕು, ಗಂಗೆ ಪೂಜೆ. ಸೊ ಫೈನಲಿ ಇದು ನಮ್ಮೂರಲ್ಲಿ ಫೇಮಸ್ಸು ಆರೇಕಂಡಪ್ಪ ಅಂತ. ಸೊ ಇಲ್ಲಿ ಯಾರೂ ಇರಲ್ಲ. ಸೊ ಏನಾದರೂ I think like ಸೇವೆ ಅಂತಾರೆ ನಮ್ಮ ಕಡೆ ಎಲ್ಲ. ಸೊ ಒಂದು ಕುರಿ ಕಡ್ದ್ಬಿಟ್ಟು ಮಾಡ್ತಾರೆ. ಯಾವ ಥರ ಇದು ಯಾವುದು ಮೂವಿ ಗುರು, ಕುರಿ ಕತ್ತೆ ಅಲ್ಲಾಡ್ಸಲ್ಲ ಗುರು ಅದು?
ಯಾವುದೂ ಅಲ್ಲ, ಟಗರು ಪಲ್ಯ ಫಿಲಮು. ಅದು ನೆನಪಿಗೆ ಬರಬಾರ್ದ ಗುರು, ಟಗರು ಪಲ್ಯ ಅಂತ ಹೆಸರದ್ರದ್ದು.
ಯಾವುದು ಗುರು ಅದು? ನೆನಪಿಗೆ ಬರ್ತಿಲ್ಲಲ್ಲ ಗುರು ಅದು ಮೂವಿ ಹೆಸರು. ಯಾವುದು ತೋತಾಪುರಿ ಅಲ್ಲ.
ಅದೇ ಗುರು, ಕುರಿ ಕತ್ನೆ ಅಲ್ಲಾಡ್ಸಲ್ಲ ನೋಡಿ, ಅದೇ ಮೂವಿ ನೆನಪು ಬರ್ತಿಲ್ಲ ಹೆಸರು ಅದ್ರದ್ದು. ಸೇಮ್ ಅದೇ ಥರ ವೈಬ್ ಇಲ್ಲಿ. ಸೊ ಊರಲ್ಲಿ ಊರಲ್ಲಿ ಅಂದರೆ ಬೇರೆ ಬೇರೆ ಊರಿಂದ ಬಂದು ಮಾಡ್ತಾರೆ ಇಲ್ಲಿ. ದೇವ್ರು ಮಾಡೋದು ಅಂತ ಹೇಳ್ತಾರೆ ಅದನ್ನು. ಸೊ ಬೇರೆ ಬೇರೆ ಊರ ಕಡೆಯಿಂದ ಬಂದ್ಬಿಟ್ಟು ಇಲ್ಲಿ ಮಾಡ್ತಾರೆ. ಸೊ ತುಂಬ ವೈಬ್ ಸೂಪರಾಗಿರುತ್ತೆ. ಕುರಿ ತಂದುಬಿಟ್ಟು ಕುರಿ ಎಲ್ಲ ಕಡ್ದು ನೈಟೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಇಲ್ಲೆಲ್ಲ ನೆಂಟರು ಕುತ್ಕೊಂಡು ತುಂಬಾ ವೈಬು ಸೂಪರಾಗಿರುತ್ತೆ. ಸೊ ನೀವು ಬರಬೇಕು ಒಂದ್ಸತಿ ಬಂದು, ಯಾವಾಗಾದ್ರೂ ಬಂದು ನೋಡಿ, ನಿಮ್ಮೂರ ಕಡೆಯಲ್ಲೂ ಇರುತ್ತೆ ನೋಡಿ. ಸೊ ಬನ್ನಿ, ಸದ್ಯಕ್ಕೆ ದೇವ್ರಿಗೆ ಕೈ ಮುಗಿದು ಬಿಡುವ. ಇಲ್ಲೇನಿಲ್ಲ ರೆಸ್ಟ್ರಿಕ್ಷನ್ ಏನು, ಒಳಗಡೆನೆ ಬಂದು ಬಾಳೆಹಣ್ಣು ಏನಾದರೂ ತಗೊಂಡು ತಿಂತೀವಿ. ಸೊ ಏನು ಇಟ್ಟಿಲ್ಲ ಇವತ್ತು, ಯಾರೂ ಬಂದಿಲ್ಲ ಅಂದ್ಕೊತೀನಿ I think. ಕಾಯಿ ಇದೆ. ಇಷ್ಟೇ ದೇವಸ್ಥಾನ, ಸಿಂಪಲ್ ಭೂತಪ್ಪನ ದೇವಸ್ಥಾನ ಅಂತ ಇದು. ಸೊ ಕುಂಕುಮ ನೀವೇ ಫಸ್ಟ್ ಇಕ್ಕೊಳ್ಳಿ. ನಾನು ಇಟ್ಕೊಂತೀನಿ ಈಗ. ಸೊ ಇಷ್ಟೇ ಸಿಂಪಲ್. ಇದೆಲ್ಲ ಅಡುಗೆ ಮಾಡ್ತಾರೆ ಇಲ್ಲೆಲ್ಲ ಒಲೆ ಹಚ್ಬಿಟ್ಟು. ವೈಬ್ ಮಾತ್ರ ಸೂಪರಾಗಿರುತ್ತೆ ಗೈಸ್, ಬರಬೇಕು ನೀವು ಒಂದ್ಸತಿ ನೋಡಬೇಕು. ವೈಬ್ ಸೂಪರ್ ವೈಬ್ ಇರುತ್ತೆ. ಎಲ್ಲ ನೆಂಟರಿಷ್ಟು ಎಲ್ಲ ಹುಡುಗರು ಬಂದು ಸಿಟ್ಟಿಂಗ್ ಹಾಕೊಂಬಿಟ್ಟು ಹಿಂದ್ಗಡೆ ಹೋಗ್ತಾರೆ. ಬೆಟ್ಟ ಇದೆ ಹಿಂದ್ಗಡೆ, ಲೈಕ್ ಕೆರೆ ಥರ ಒಂದು ಕಟ್ಟೆ ಥರ ಇದೆ, ಅಲ್ಲಿ ಸಿಟ್ಟಿಂಗ್ ಹಾಕ್ತಾರೆ. ತುಂಬಾ ವೈಬ್ ಸೂಪರ್ವಾಗಿರುತ್ತೆ ಇಲ್ಲಿ, ಬಂದು ನೋಡಬೇಕು ನೀವು ಒಂದ್ಸತಿ. ಸೊ ಇಷ್ಟೇ ನೋಡಿ, ಇಲ್ಲೇನಿಲ್ಲ, ಇಷ್ಟೇ ಸಿಂಪಲಾಗೆ. ಇಲ್ಲೊಂದು ವಾಟರ್ ಟ್ಯಾಂಕ್ ಇದೆ, ನೀರು ಎನಿ ಟೈಮ್ ಬರ್ತಾ ಇರ್ತವೆ. ಸೊ ಅಲ್ಲಿ ಒಂದು ಬೋರ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಒಂದು ಜಗ್ಗಿತ್ತು. ಸೊ ಜಗ್ಗದು. ಸೊ ಅಲ್ಲಿಂದ ಮೋಟ್ರ್ ಬಿಟ್ಬಿಟ್ಟು ಮೋಟ್ರ್ ಕಲೆಕ್ಷನ್ ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ನೀರು ಇಲ್ಲಿಗೆ ಬರ್ತವೆ. ಸೊ ಇದರಲ್ಲಿ ಎನಿ ಟೈಮ್ ನೀರು ಇರ್ತವೆ. ನಾನು ಬಂದಿರೋ ಎನಿ ಟೈಮ್ ಇದ್ದಾವೆ. ಯಾವಾಗ ಆನ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ಎನಿ ಟೈಮ್ ನಾನು ಬಂದು ಯಾವಾಗ ನೋಡಿದ್ರೆ ನೀರಿದ್ದಾವೆ ಇದರಲ್ಲಿ. ರೀಸೆಂಟಾಗಿ ಮಾಡಿರೋದು ಒಂದು 6 ಮಂತ್ ಆಯಿತು ಅನಿಸುತ್ತೆ. ಸೊ ಇಷ್ಟೊಂದು ಡೆವಲಪ್ ಆಗಿರಲಿಲ್ಲ, ಸಿಂಪಲಾಗಿತ್ತು. ಸಿಂಪಲ್ ಸಿಂಪಲ್ ಅಷ್ಟೇ. ಸಿಂಪಲ್ ಅಂದರೆ ಎಷ್ಟು ಸಿಂಪಲ್ಲೋ ಅಷ್ಟು ಸಿಂಪಲ್ ಇತ್ತು. ಈ ಶೀಟು ಲೈಟು ಎಲ್ಲ ಇವಾಗ ಹಾಕಿದ್ದಾರೆ, ಮುಂಚೆ ಎಷ್ಟೊಂದು ಇರಲಿಲ್ಲ. ನನಗೆ ಬುದ್ಧಿ ಬಂದಾಗ ಇದೊಂದು ಬಿಲ್ಡಿಂಗ್ ಥರ ಒಂದು ಇತ್ತು, ಅಷ್ಟು ಬಿಟ್ಟರೆ ಏನಿಲ್ಲ. ಸೊ ಇದ್ರ ಮೇಲೆ ಹೋಗ್ಬೋದು. ಸೊ ಅಲ್ಲೆಲ್ಲ ಫುಲ್ ಕಿಚಿಕಿಚಿ ಇದೆ, ಸೊ ಅವಶ್ಯಕತೆ ಇಲ್ಲ, ನಾವು ಹೋಗಲ್ಲ ಮೇಲ್ಗಡೆ. ಬನ್ನಿ, ನಮ್ಮ ಸೈಕಲಲ್ಲಿ ನಿಂತಿದೆ. ಸೊ ಅದಕ್ಕೆ ಒಂದು ನಾಮಕರಣ ಮಾಡುವ, ಹೆಸರು ಹುಡುಕಿದ್ದೀನಿ ಆಲ್ರೆಡಿ. ಸೊ ನಿಮಗೆ ಅದ್ರ ಹತ್ರಕ್ಕೆ ಹೋಗಿ ಹೇಳ್ತೀನಿ ಬನ್ನಿ. ಸೊ ಗೈಸ್, ವಿಡಿಯೋ ಸ್ವಲ್ಪ ಲೆಂತ್ ಆದರೆ ಬೇಜಾರು ಮಾಡ್ಕೋಬೇಡಿ. ಸೊ ಲೆಂತ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಇನ್ಫಾರ್ಮೇಷನ್ ಭಾಳ ಇದ್ದಾವೆ. ಸೊ ಫೈನಲಿ ಇದಕ್ಕೊಂದು ಹೆಸರಿಡುವ. ಹೆಸರೇನಪ್ಪ ಅಂತಂದರೆ ಇದಕ್ಕೆ ರಾಮು ಅಂತ ಇಡ್ತಾ ಇದ್ದೀನಿ ಹೆಸರು. ಸೊ ಹೇಗಿದೆ ಹೆಸರು, ಚೆನ್ನಾಗಿದೆಯಾ? ರಾಮು ಅಷ್ಟೇ, ಮುಂದಕ್ಕೆ ಇನ್ನೇನಿಲ್ಲ, ರಾಮು ಅಷ್ಟೇ. ಚೆನ್ನಾಗಿದೆಯಾ? ಕಾಮೆಂಟಲ್ಲಿ ತಿಳಿಸಿ. ನಮ್ಮ ಪ್ರೀತಿಯ ರಾಮು, ರಾಮು ಅಂತ ಹೆಸರಿಟ್ಟು. ಓ, ಗ್ಯಾಂಗ್ ಬಂದಿದೆ ಗುರು.
ಸೊ ಭಾಳ ಹುಷಾರಿರ್ಬೇಕು, ಇವೆಲ್ಲ ಭಾಳ ಡೇಂಜರಸ್ ಗ್ಯಾಂಗ್ ಇದು. ಸೊ ರಾಮು, ನಮ್ಮ ಪ್ರೀತಿಯ ರಾಮು, ಹೇಗಿದೆ ಹೆಸರು ಕಮೆಂಟಲ್ಲಿ ತಿಳಿಸಿ. ಸೊ ತುಂಬಾ ತುಂಬ ಜನ ತುಂಬ ಥರ ಹೆಸರು ಟ್ರೆಂಡಿಂಗಲ್ಲಿರೋ ಹೆಸರೆಲ್ಲ ಹೇಳಿದ್ರಿ. ಸೊ ನಾನು ಒಂದು ಯೂನಿಕ್ಕಾಗಿರಲಿ, ಒಂದು ಅಡ್ವೆಂಚರಾಗಿ ಅವೆಲ್ಲ ಮಾಡೋದಕ್ಕೆ ಅಡ್ವೆಂಚರ್ ಹೆಸರೇ ಇರಲಿ. ಸೊ ದೇವ್ರ ಹೆಸರು ಮೇಯ್ನ್, ದೇವ್ರ ಮುಂದ್ಗಡೆ ನಿಂತ್ಕೊಂಬಿಟ್ಟು ದೇವ್ರ ಹೆಸ್ರನ್ನೇ ಇಟ್ಟಿದ್ದೀನಿ. ಸೊ ಚೆನ್ನಾಗಿದೆ ಅನ್ಕೊಂತೀನಿ, ಚೆನ್ನಾಗಿರಲೇಬೇಕು. ಸೊ ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ಸೈಕಲಲ್ಲಿ ಒಂದೇನೋ ಅಡ್ವೆಂಚರ್ ಇದೆ, ಅಡ್ವೆಂಚರ್ ಇದೆ ನಾನು ನಿಮ್ಗೆ ಹೇಳ್ತಾನೆ ಇದ್ದೆ. ಸೊ ಏನು ಅಂತ ರಿವೀಲ್ ಎಲ್ಲೂ ಮಾಡಿರಲಿಲ್ಲ. ಸೊ ಇದೇ ವಿಡಿಯೋದಲ್ಲಿ ರಿವೀಲ್ ಮಾಡೋಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಏನಪ್ಪ ಅಂತಂದರೆ, ಈ ಒಂದು ಸೈಕಲಲ್ಲಿ ಲಾಂಗ್ ಟೂರ್ ಹೋಗ್ಬೇಕು ಅಂತ ಅಪ್ರಾಕ್ಸಿಮೇಟ್ಲಿ ಒಂದು 500 kilometre up and down ಅಲ್ಲ, up 500 down 500 1000 kilometre plan. 1000 kilometre ಇದರಲ್ಲಿ ಹೊಡಿಬೇಕು ಹೋಗಬೇಕು ಅಂತ. ಸೊ ಒಂದು 20 ಡೇಸ್ ಪ್ಲ್ಯಾನ್ ನಮಗೆ. ಸೊ ಏನಪ್ಪ ಎಲ್ಲಿಗಪ್ಪ ಅಂತ ಅನ್ನೋದಾದರೆ, ಸೊ ಆಂಧ್ರ ಪ್ರದೇಶದಲ್ಲಿರುವ ತಿರುಪತಿಗೆ ನಾವು ಹೋಗ್ತಾ ಇದ್ದೀವಿ ಸೈಕಲಲ್ಲಿ. ನಾನು ಒಬ್ಬನೇನ ಅಲ್ಲ, 3 ಸೈಕಲ್ ಹೋಗ್ತಾ ಇದ್ದಾವೆ. ಸೊ ಎಂದು ಏನು ಅಂತ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಇಷ್ಟು. ಓ ಗುರು, ಇವೇ ಗುರು ಹತ್ರಕ್ಕೆ ಬರ್ತಾ ಇದ್ದಾವೆ. 1 2 3 4 ಇದ್ದಾವೆ ಗುರು. ಏನು ಮಾಡಿಬಿಟ್ರೆ ಹೋಗ್ರೋ. ಸೊ 1000 ಕಿಲೋಮೀಟ್ರ್ ಪ್ಲ್ಯಾನು, ಡೈಲಿ ವ್ಲಾಗ್ಸು ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. 3 ಜನ, ನಾನು ನಮ್ಮ ಮಾಮಂದರು. ಸೊ ಹೋಗ್ತಿದ್ದೀವಿ. ಸೊ 2 ಸೈಕಲ್ ರೆಡಿ ಇದೆ, ಇನ್ನೊಂದು ಸೈಕಲ್ಲು ರೆಡಿ ಮಾಡ್ತಾಯಿದ್ದೀವಿ. ಸೊ ಇದೊಂದು, ಇನ್ನೆರಡು ಸೈಕಲ್ಲು. ನಮ್ಮ ಹಳೆಯ ವೀಡಿಯೋದಲ್ಲಿ ಒಂದರಲ್ಲಿ ಸೈಕಲ್ ತೋರಿಸಿದ್ದೆ. ಇದೇ ಸೈಕಲ್ ವೀಡಿಯೋದಲ್ಲಿ ಹಳೆ ಸೈಕಲ್ ಅಂದರೆ ಅನ್ವೀಲ್ ಮಾಡಿದ ವೀಡಿಯೋದಲ್ಲಿ ಸೊ ಸೈಕಲ್ ತೋರಿಸಿದ್ದೆ. ಆ ಸೈಕಲ್ ಒಂದು, ಇದೊಂದು, ಮತ್ತು ಇನ್ನೊಂದು ಸೈಕಲ್ಲು ಜಾಯ್ನ್ ಆಗುತ್ತೆ. ಸೊ ಎಲ್ಲಿಂದ ನಮ್ಮ ಹೊಸದುರ್ಗದಿಂದ ತಿರುಪತಿ ಅಪ್ರಾಕ್ಸಿಮೇಟ್ಲಿ 500 ಕಿಲೋಮೀಟ್ರ್ ಇದೆ. ಹೋಗೋದಕ್ಕೆ 500, ಬರೋದಕ್ಕೆ 500, 1000 ಕಿಲೋಮೀಟ್ರು ಇದರಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇನ್ನೇನು ಹೋಗ್ತೀವಿ, ಆದಷ್ಟು ಸಾಟರ್ಡೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೆಕ್ಸ್ಟ್ ಸಾಟರ್ಡೆ. ಹೇಳ್ತೀನಿ ಡೇಟು ಎಲ್ಲ ನಿಮಗೆ. ಇನ್ನೊಂದು ವೀಡಿಯೋ ಬರುತ್ತೆ, ಅದರದ್ದೇ ಡೆಡಿಕೇಟೆಡಾಗಿ ವೀಡಿಯೋ ಮಾಡ್ತೀನಿ. ಸೊ ಇದು ಸುಮ್ಮನೆ ಹೆಸರಿಡೋದು ಇದೆಲ್ಲ ನೋಡುವ ಅಂತ ನಿಮಗೆ ಒಂದು ಅಪ್ಡೇಟ್ ಥರ ಕೊಟ್ಟಿದ್ದೀನಿ. ಸೊ ಇನ್ನೂ ನಾವು ಡೇಟ್ ಪ್ಲ್ಯಾನ್ ಮಾಡಿಲ್ಲ, ಡೇಟೆಲ್ಲ ತಿಳಿಸ್ತೀನಿ ನಿಮಗೆ. ಸೊ cycling ಯಾವ ಥರ ಇರುತ್ತೆ ಅಂತ ನನಗೂ ಒಂದು ಸುಮಾರು ದಿನಗಳಿಂದ ಇತ್ತು, ಎಲ್ಲಿಗಾದ್ರು ಹೋಗ್ಬೇಕು ಹೋಗ್ಬೇಕು ಅನ್ನೋದು. ಸೊ ಅದಕ್ಕೆ ನಮ್ಮ ಒಂದು ಪ್ರೀತಿಯ ರಾಮುನಲ್ಲೇ ಹೋಗುವ 3 ಸೈಕಲ್ಲು, ಒಂದು 20 ಡೇಸ್ ಪ್ಲ್ಯಾನು. ಸೈಕಲಲ್ಲೇ ಹೋಗಿ ಸೈಕಲಲ್ಲೇ ಬರೋದು. ಕೆಲವು ಭಾಳ ಜನ ಮಾಡಿದ್ದಾರೆ, ಕೆಲವರೇನು ಭಾಳ ಜನನೇ ಮಾಡಿದ್ದಾರೆ. ಸೊ ಹೋಗಿದ್ದಾರೆ ಸೈಕಲಲ್ಲಿ, ಆ ಕಡೆಯಿಂದ ಯಾರೂ ಬಂದಿಲ್ಲ ಅನ್ಕೊಂತೀನಿ. ಸೊ ನೋಡಬೇಕು, ನಾವು ಹೋಗಿ ಬರೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಒಂದು 7 ಡೇಸ್ ಹೋಗೋದಕ್ಕೆ, ಒಂದು 10 ಡೇಸ್ ಬರೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಒಂದು 15 to 20 days plan ಅಷ್ಟೇ. ಸೊ ಎಲ್ಲ ಬರುತ್ತೆ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ ಎಲ್ಲ ಅಪ್ಡೇಟ್ಗೋಸ್ಕರ. ಇನ್ನೇನಿಲ್ಲ. ಸೊ ಅದಕ್ಕೆ ನಾನೇನು ಪ್ರಿಪ್ರೇಷನ್ ಏನು ಮಾಡ್ಕೊಂಡಿಲ್ಲ ಸೈಕಲ್ದು. ಸೊ ಒಂದು ಮೊಬೈಲ್ ಹೋಲ್ಡರ್ ಒಂದು ಹಾಕ್ಸಿದ್ದೀನಿ, ಫೋನ್ ಹೋಲ್ಡರು. ಅದು ಬಿಟ್ಟರೆ ಏನೂ ಹಾಕ್ಸಿಲ್ಲ ನಾನೇನು. ಸೊ ಎಲ್ಲ ಡ್ಯಾಮೇಜ್ ಮಾಡಿದ್ದೀನಿ ಸೈಕಲು. ಒಂದು ತಿಂಗಳಾಯ್ತು ಅನ್ಸುತ್ತೆ ಹೆಚ್ಚು ಕಮ್ಮಿ ತಗೊಂಡು, ತಿಂಗಳು ಮೇಲೇ ಆಗಿದೆ. ಸೊ ಎಲ್ಲ ಡ್ಯಾಮೇಜ್ ಆಗಿದೆ ಸೈಕಲ್, ಎಲ್ಲ ಸರ್ವಿಸ್ ಮಾಡಿಸ್ಬೇಕು. ಬ್ರೇಕು ಫುಲ್ಲು ಮುಂದೆ ಹಿಡಿತಾನೆ ಇಲ್ಲ. ಸೊ ನೋಡ್ತಿರ್ಬೋದು ನೀವು, ಫುಲ್ಲು ಹೋಗ್ಬಿಟ್ಟಿದೆ ಮುಂದದ ಬ್ರೇಕು. ಇನ್ನೇನು ಇಲ್ಲ, ಅದೊಂದು ಹಾಕ್ಸಿದ್ದೀನಿ, ಇನ್ನೇನು ಹಾಕ್ಸೋಕ್ಕೋಗಲ್ಲ. ಭಾಳ ವೆಯ್ಟ್ ಮಾಡಿದಷ್ಟು ನಮಗೆ ಡೇಂಜರು, ಅಂದರೆ ತುಳಿಯೋದಕ್ಕಾಗಲ್ಲ. ಸೊ ಅದಕ್ಕೆ ಏನು ಹಾಕ್ಸಲ್ಲ, ಇಷ್ಟೇ ಇದೇನೈತೆ ಇಷ್ಟೇ ಸೈಕಲ್ಲು. ಒಂದು ಬ್ಯಾಗ್ ತಗೊಂಬಿಟ್ಟು ಹೋಗ್ತಾ ಇರೋದೆ. ಸೊ ಇಷ್ಟೇ, ಇನ್ನೇನಿಲ್ಲ. ಏನಾದರೂ ಡೌಟ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ಸೊ ಇದೇ ನಮ್ಮ ಊರು, ನೋಡ್ಕೊಳ್ಳಿ. ಊರು ಕಾಣಲ್ಲ, ಸ್ವಲ್ಪ ಒಳಗಡೆ ಡೀಪಾಗಿ ಬಂದಿದ್ದೀನಿ. ಸೊ ಈ ಕಡೆ ಬಂದರೆ ಎಲ್ಲ ತೋಟ ಇದ್ದಾವೆ. ಸೊ ಈ ಒಂದು ಇಲ್ಲಿ ಮುಟ ಇಷ್ಟು ತೋಟ ಇದ್ದಾವೆ. ಅಂದರೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 80 ಡಿಗ್ರಿ ತನಕ ತೋಟ. ಅಲ್ಲಿಂದ ಇತ್ಲ ಫುಲ್ ಬೆಟ್ಟ, ಫುಲ್ ಬೆಟ್ಟ. ಸೊ ಇದು ಬೆಟ್ಟನೇ, ಇಲ್ಲಿಂದ ಇತ್ಲ ಫುಲ್ ಬೆಟ್ಟ ಇದೆ. ಸೊ ಇತ್ಲಾಗೂ ಬೆಟ್ಟ, ಬೆಟ್ಟ, ಫುಲ್ ಬೆಟ್ಟ. ಸೊ ನಾನು ಒಂದು ಸೈಕಲ್ದು ಅಡ್ವೆಂಚರ್ ಒಂದು ಫೋಟೋ ಕ್ಲಿಕ್ ಮಾಡಿ ಹಾಕಿದ್ನಲ್ಲ, ಸೊ ಅದೆಲ್ಲಪ್ಪ ಅಂತಂದರೆ, ಸೊ ಇಲ್ಲೊಂದು ದಾರಿ ಕಾಣ್ತಾ ಇದೆ ನೋಡಿ. ಆ ದಾರಿಯಲ್ಲಿ ಹೋದರೆ ಅಲ್ಲಿಂದ ಅಲ್ಲಿ ಒಳಗಡೆ ಹೋಗ್ಬೋದು. ಅಲ್ಲಿಂದ ಒಳಗಡೆ ಹೋಗಿ ಅಲ್ಲೊಂದು ಕಟ್ಟೆ ಥರ ಇದೆ. ಸೊ ಆ ಕಟ್ಟೆ ಥರ ಅಂದರೆ ನೀರು ನಿಂತಿದ್ದಾವೆ ಅಲ್ಲಿ. ಸೊ ಅಲ್ಲಿ ಒಂದು ಬದೆ ಥರ ಹಾಕಿದಾರಲ್ಲ, ಅಲ್ಲಿ ನಿಲ್ಲಿಸಿ ನಾನು ಫೋಟೋ ತೆಗೆದಿದ್ದು. ಸೊ ಅದನ್ನು ಯಾವಾಗಾದ್ರೂ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ. ಸೊ ಈ ಒಂದು ವಿಡಿಯೋ ಸಾಕು ಅನ್ಕೊಂತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಲೈಕ್ ಮಾಡ್ಕೊಳ್ಳಿ. ಸೊ ಮುಂದಿನ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊಡ್ಕೊಂಡು ಕಾಯ್ತಾ ಇರಿ. ಮುಂದಿನ ಅಪ್ಡೇಟ್ಸ್ಗಳೆಲ್ಲ ಸಿಗ್ತಾ ಹೋಗ್ತವೆ ನಿಮಗೆ. ಹಾಂ, ಇಷ್ಟೇ, ಇನ್ನೇನಿಲ್ಲ. ಈ ಒಂದು ವಿಡಿಯೋಗೆ ಎಂಡ್ ಆಗುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುವ. ಸೊ ಮುಂದಿನ ವಿಡಿಯೋ ಈ ಸೈಕಲ್ ಬೇಸು ತುಂಬಾ ವೀಡಿಯೋಸ್ ಬರ್ತವೆ. ಸೈಕಲ್ ಬೇಸ್ ಇನ್ನೂ ರೆಡಿ ಆಗುತ್ತೆ. ಇನ್ನು ನಮಗೆ ಇನ್ನೂ ಒಂದು 7 to 8 days ಇದೆ. ನಾನಿನ್ನೂ ಒಂದು 10 ಡೇಸ್ ಒಳಗಡೆ ಹೋಗ್ಬಿಡ್ತೀವಿ. 10 ಡೇಸ್, ಈ ಶನಿವಾರ ಬಿಟ್ಟು ಮುಂದಿನ ಶನಿವಾರ ಅಂದರೆ ಇವತ್ತು ಯಾವ ವಾರ? ಇವತ್ತು ಯಾವ ವಾರ ತಡೀರಿ. ಇವತ್ತು ವೆನ್ಸ್ಡೇ, ಅಂದರೆ ಬುಧವಾರ. ಸೊ ಈ ಬರೋ ಶನಿವಾರ ಬಿಟ್ಟು ಹತ್ಲ ಶನಿವಾರ. ಇವತ್ತು ಡೇಟು 21st. So ಈ ಶನಿವಾರ ಬಿಟ್ಟು ಮುಂದಿನ ಶನಿವಾರಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅಮಾವಾಸ್ಯೆ ಗಿಮಾವಾಸ್ಯೆ ಎಲ್ಲ ಮುಗಿಯುತ್ತೆ. ಸೊ ನಾವು ಸಿಂಪಲಾಗಿ ಹೋಗಿ ಬಂದ್ಬಿಡ್ತೀವಿ. ಸೊ ಅಪ್ಡೇಟ್ಗೋಸ್ಕರ ಕಾಯ್ತಾ ಇರಿ. ಇನ್ನೇನಿಲ್ಲ, ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಸಿಗುವ. Okay friends, bye.